ಬ್ಯಾರಿ ಕೂಟದ ಸೆಂಟ್ರಲ್ ಕಮಿಟಿ ಬೆಂಗಳೂರು ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಎಲ್ಲ ಪದಾಧಿಕಾರಿಗಳಿಗೂ ನಮಸ್ಕರಿಸುತ್ತಾ, ದಾರಿ ತಪ್ಪಿದವ ನಾಟಕ ಅದ್ಭುತವಾಗಿತ್ತು. ಇವತ್ತಿನ ಯುವ ಜನತೆಗೆ ಸಂದೇಶವನ್ನು, ಸ್ಪಷ್ಟವಾಗಿ ಸಂದೇಶವನ್ನು ಅದ್ಭುತ ಬ್ಯಾರಿ ಭಾಷೆಯಲ್ಲಿ ನಾಟಕ ಮಾಡೋದ್ರ ಮುಖಾಂತರ ತೋರಿಸಿದ್ದೀರ. ತುಂಬ ಖುಷಿಯಾಗಿದೆ. ಯಾರೇ ತಪ್ಪು ಮಾಡಿದರೂ ಅನುಭವಿಸಲೇಬೇಕು ಈ ಕಾಲದಲ್ಲಿ. ನೀವೆಲ್ಲ ಊರು ಬಿಟ್ಟು ಬಂದು ಬೆಂಗಳೂರಲ್ಲಿ ನಿಮ್ಮದೇ ಆದಂಥ ಅನೇಕ ಉದ್ಯಮಗಳನ್ನು ಸ್ಥಾಪನೆ ಮಾಡಿ ನಿಮ್ಮ ಭಾಷೆ, ನಿಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳೋದ್ರ ಮುಖಾಂತರ ನಿಮ್ಮೂರಿನ ಭಾಷೆ ಮತ್ತು ನಿಮ್ಮ ಸಂಸ್ಕೃತಿ ಎಲ್ಲೂ ಸಹ ಮರಿಬಾರ್ದಂತೇಳಿ ಬೆಂಗಳೂರು ಅರಮನೆ ಮೈದಾನದಲ್ಲಿ ನೀವೆಲ್ಲ ಒಟ್ಟಿಗೆ ಸೇರಿ ನಿಮ್ಮ ಸಂಸ್ಕೃತಿಯನ್ನು ಉಳಿಸ್ತಾ ಇದ್ದೀರಾ. ಖುಷಿಯಾಗತ್ತೆ. ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅನೇಕ ಜನ ಬ್ಯಾರಿ ಯುವ ಮಿತ್ರರು ನಮ್ಮ ಜೊತೆಗಿದ್ದಾರೆ. ಅವರೆಲ್ಲ ನಿನ್ನೆ ಮೊನ್ನೆ ಕರೆದಿದ್ರು. ಯಾವುದೇ ಕಾರಣಕ್ಕೂ ಅನೇಕ ಕಾರ್ಯಕ್ರಮಗಳಿದ್ರೂ ಸಹ ನಿಮ್ಮ ಜೊತೆಯಲ್ಲಿ ಸೇರ್ಬೇಕಂತೇಳಿ, ನಿಮ್ಮ ಜೊತೆ ಸೇರ್ಬೇಕಂತೇಳಿ ತಡವಾಗಿ ಬಂದಿದ್ದೀನಿ. ಕ್ಷಮೆ ಇರಲಿ. ನಿಮಗೆಲ್ಲರಿಗೂ ಶುಭವಾಗಲಿ. ಅನೇಕ ಜನ ಬ್ಯಾರಿ ಸಮೂಹದ ಯುವಕರು ನಮ್ಮ ಸಂಘಟನೆಯಲ್ಲಿ ಕನ್ನಡ ನಾಡು ನುಡಿಗಾಗಿ ನನ್ನ ಜೊತೆ ದುಡಿತಾ ಇದ್ದಾರೆ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು. ಈ ಮಂಗಳೂರು, ಉಡುಪಿ ಕರಾವಳಿ ಭಾಗದ ಯುವಕರ ಜ್ಞಾನ, ಧೈರ್ಯ, ಶಕ್ತಿ ಅದ್ಭುತವಾಗಿ ಭಗವಂತ ಕೊಟ್ಟಿದ್ದಾನೆ. ಎಲ್ಲ ಕಡೆನೂ ಅದನ್ನ ಪ್ರತಿಭೆಯನ್ನು ನಾವು ತೋರಿಸ್ತಾ ಇರ್ತೀವಿ. ನಮಗೆ ಧೈರ್ಯ ಕೊಟ್ಟಿರ್ತಾನೆ, ಬುದ್ಧಿವಂತಿಕೆ ಕೊಟ್ಟಿರ್ತಾನೆ. ನಾವು ಊರು ಬಿಟ್ಟು ಬಂದ ಮೇಲೆ ಇಲ್ಲಿ ಉದ್ಯಮ, ಅನೇಕ ಉದ್ಯೋಗಗಳನ್ನು ಮಾಡ್ತೀವಿ ಮತ್ತು ಅನೇಕ ಜನರ ಜೊತೆಯಲ್ಲಿ ಬೆರೆಯುವಂಥ ಕೆಲಸ, ಒಂದಿಷ್ಟು ಸಹಾಯ ಮಾಡುವಂಥ ಕೆಲಸ, ಅವ್ರ ಜೊತೆಯಲ್ಲಿ ಕೂಡುವಂಥ ಕೆಲಸವನ್ನು ನಾವು ಮಾಡ್ತಾ ಇರ್ತೀವಿ. ಆದ್ದರಿಂದ ನಾವು ಊರು ಬಿಟ್ಟ ಮೇಲೆ, ಮಂಗಳೂರು ಅಥವಾ ಉಡುಪಿ ಬಿಟ್ಟ ಮೇಲೆ ದೇಶ ವಿದೇಶದಲ್ಲೂ ಸಹ ಹೆಸರು ಮಾಡಿದಂಥ ದಕ್ಷಿಣ ಕನ್ನಡದವರು ತುಂಬ ಜನ ಇದ್ದೀವಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಶುಭಾಶಯಗಳನ್ನು ಕೋರೋದ್ರ ಮುಖಾಂತರ ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ. ನಮಸ್ಕಾರ.